ಟ್ರಾವೆಲ್ ಪೌಚ್ ತಯಾರಿಸುವುದು. Travel pouch making. Mobile, wallet, pen ಮುಂತಾದ ಸಣ್ಣ ವಸ್ತುಗಳನ್ನು ಸುರಕ್ಷಿತವಾಗಿಡಲು ಪೌಚ್ಗಳನ್ನು ಬಳಸಲಾಗುತ್ತದೆ. ನಾವು ಮಾರುಕಟ್ಟೆಯಲ್ಲಿ ವಿವಿಧ ಗಾತ್ರ ಮತ್ತು ಬಣ್ಣಗಳ ಪೌಚ್ಗಳನ್ನು ನೋಡುತ್ತೇವೆ. ಪೌಚ್ಗಳನ್ನು ತಯಾರಿಸಲು ಹತ್ತಿ ಬಟ್ಟೆ, ಪಾಪ್ಲಿನ್, ಜೀನ್ಸ್, ಕ್ಯಾನ್ವಾಸ್, ಕೇಸ್ಮೆಂಟ್, ರೆಕ್ಸಿನ್ ಮುಂತಾದ ಮೆಟೀರಿಯಲ್ಗಳನ್ನು ಬಳಸಲಾಗುತ್ತದೆ. ಇಂದು ನಾವು ಪ್ರಯಾಣಗಳಲ್ಲಿ ಸಾಮಾನ್ಯವಾಗಿ ಬಳಸುವ ಟ್ರಾವೆಲ್ ಪೌಚ್ಗಳನ್ನು ಹೊಲೆಯುವ ಸುಲಭವಾದ ಮಾರ್ಗವನ್ನು ಕಲಿಯೋಣ. ಟ್ರಾವೆಲ್ ಪೌಚ್ ತಯಾರಿಸಲು ಬಳಸುವ ವಸ್ತುಗಳು ಮತ್ತು ಉಪಕರಣಗಳು: ಹೊಲಿಗೆ ಯಂತ್ರ, ಹತ್ತಿ ಬಟ್ಟೆ, ಫೋಮ್, ಸೂಜಿ ಮತ್ತು ದಾರ, ಜಿಪ್ಪರ್, ಹುಕ್, ವೆಲ್ಕ್ರೋ, ಕತ್ತರಿ, inch tape, Milton chalk. Pouch ಮಾಡುವ ವಿಧಾನ. ಟ್ರಾವೆಲ್ ಪೌಚ್ ಮಾಡಲು ಮೊದಲು ಬ್ರೌನ್ ಪೇಪರ್ ಮೇಲೆ 18 ಇಂಚು ಉದ್ದ ಮತ್ತು 15 ಇಂಚು ಅಗಲದ ಆಯತಾಕಾರದ ಮಾದರಿಯನ್ನು ತಯಾರಿಸಿ. ನಂತರ ಆ ಮಾದರಿಯ ಸಹಾಯದಿಂದ ಹತ್ತಿ ಬಟ್ಟೆ ಮತ್ತು ಲೈನಿಂಗ್ ಅನ್ನು ಕತ್ತರಿಸಿ. ಅದರ ನಂತರ ಫೋಮ್ ಅನ್ನು ಕತ್ತರಿಸಲು ಬ್ರೌನ್ ಪೇಪರ್ ಮೇಲೆ 19 ಬೈ 16 ಇಂಚಿನ ಮಾದರಿಯನ್ನು ಕತ್ತರಿಸಿ. ಅದನ್ನು ಫೋಮ್ ಮೇಲೆ ಇರಿಸಿ ಮತ್ತು ಕತ್ತರಿಸಿ. ಈಗ ಹ್ಯಾಂಡಲ್ಗಾಗಿ 9 ಇಂಚು ಉದ್ದ ಮತ್ತು 2 ಇಂಚು ಅಗಲದ ಮಾದರಿಯನ್ನು ಕತ್ತರಿಸಿ. ಅದರ ಸಹಾಯದಿಂದ ಹ್ಯಾಂಡಲ್ಗಾಗಿ ಬಟ್ಟೆಯ ಕಟಿಂಗ್ ಮಾಡಿ. ನಂತರ 3 3 ಇಂಚುಗಳ ಬಟ್ಟೆಯ ಎರಡು ಸಣ್ಣ ತುಂಡುಗಳನ್ನು ಕತ್ತರಿಸಿ. ಈಗ ಹತ್ತಿ ಬಟ್ಟೆಯ ಮೇಲಿನ ಬದಿಯನ್ನು ತಿರುಗಿಸಿ ಇಟ್ಟುಕೊಳ್ಳಿ. ಅದರ ಮೇಲೆ ಫೋಮ್ ಮತ್ತು ಲೈನಿಂಗ್ ಅನ್ನು ಇರಿಸಿ. ನಂತರ ಈ ಮೂರನ್ನು ಒಟ್ಟಿಗೆ ಜೋಡಿಸಿ ಸೂಜಿ ಮತ್ತು ದಾರದಿಂದ ಕಚ್ಚಾ ಹೊಲಿಗೆ ಹಾಕಿ. ಕಚ್ಚಾ ಹೊಲಿಗೆ ಹಾಕಿದ ನಂತರ ಹೊಲಿಗೆಯ ಯಂತ್ರದ ಸಹಾಯದಿಂದ ಈ ರೀತಿಯ ಓರೆಯಾದ ಹೊಲಿಗೆಗಳನ್ನು ಮಾಡುವ ಮೂಲಕ ಕ್ವಿಲ್ಟ್ ಮಾಡಿ. ಕ್ವಿಲ್ಟಿಂಗ್ ಮಾಡುವಾಗ ನೆನಪಿಡಿ, ಹೊಲಿಗೆ ಪ್ರಾರಂಭಿಸುವ ಮುನ್ನ ಬಟ್ಟೆಯ ಹೊಲಿಗೆ ತೆರೆಯದಂತೆ ಮುಂದೆ ಹಿಂದಕ್ಕೆ ಹೊಲಿಗೆಯನ್ನು ಹಾಕಿರಿ. ಕ್ವಿಲ್ಟಿಂಗ್ ನಂತರ ಸುತ್ತಲೂ ಸಮವಾಗಿ ಕತ್ತರಿಸಿ ಕಚ್ಚಾ ಹೊಲಿಗೆಯನ್ನು ತೆಗೆಯಿರಿ. ಕ್ವಿಲ್ಟ್ ಮಾಡಿದ ನಂತರ ಬಟ್ಟೆಯ ಅಗಲದ ಒಂದು ಬದಿಯಲ್ಲಿ ಬಟ್ಟೆಯನ್ನು ನೇರವಾಗಿ ಮತ್ತು ಚೈನನ್ನು ತಲೆಕೆಳಗಾಗಿ ಇರಿಸಿ ಮತ್ತು ಮೇಲಿನಿಂದ ಕೆಳಗಿನವರೆಗೂ ಹೊಲಿಗೆ ಹಾಕಿ. ನಂತರ ಬಟ್ಟೆಯನ್ನು ನೇರವಾಗಿ ಇರಿಸಿ ಮೇಲಿನ ಬದಿಯಲ್ಲಿ ಮೇಲಿನಿಂದ ಕೆಳಗಿನವರೆಗೆ ಹೊಲೆಯಿರಿ. ನಂತರ ಬಟ್ಟೆಯ ಇನ್ನೊಂದು ಬದಿಯಲ್ಲಿ ಚೈನ್ ಹೊಲೆಯಿರಿ.
ಈಗ ಜಿಪ್ಪರ್ ಅನ್ನು ಮಧ್ಯದಲ್ಲಿ ಇರಿಸಿ ಬಟ್ಟೆಯನ್ನು ತಲೆಕೆಳಗಾಗಿ ಮಾಡಿ. ನಂತರ ಮಿಲ್ಟನ್ ಚಾಕ್ನಿಂದ ಎಲ್ಲ 4 ಅಂಚುಗಳಲ್ಲಿ 2 ಇಂಚುಗಳ ಗುರುತು ಹಾಕಿ ಕತ್ತರಿಯಿಂದ ಕತ್ತರಿಸಿ. ಈಗ 3 ಇಂಚಿನ 2 ಪಟ್ಟಿಗಳನ್ನು ಮಡಚಿ ಪಟ್ಟಿಗಳ ಅಂಚನ್ನು ಹೊಲೆಯಿರಿ. ನಂತರ ಈ ಪಟ್ಟಿಗಳ ಮಧ್ಯದಿಂದ ಫೋಲ್ಡ್ ಮಾಡಿ. ಫೋಲ್ಡ್ ಮಾಡಿದ ಭಾಗವನ್ನು ಜಿಪ್ಪರ್ನ ಕೆಳಗೆ ಒಳಗೆ ಇರಿಸಿ ಮತ್ತು ಹೊಲಿಗೆ ಹಾಕಿ. ಇನ್ನೊಂದು ಬದಿಯ ಅಂಚುಗಳನ್ನು ಸಹ ಇದೇ ರೀತಿಯಲ್ಲಿ ಹೊಲೆಯಿರಿ. ಈಗ ಪೌಚ್ನ ಎರಡೂ ಬದಿಯಲ್ಲಿ ಹ್ಯಾಂಡಲ್ ಪೀಸ್ಗಳನ್ನು ಮಡಚಿ ಹೊಲೆಯಿರಿ. ನಂತರ ಪೌಚ್ನ ಒಂದು ಬದಿಯ ಎರಡೂ ಮೂಲೆಗಳನ್ನು ಹೊಲೆಯಿರಿ. ಇನ್ನೊಂದು ಬದಿಯಲ್ಲಿ ಎರಡೂ ಮೂಲೆಗಳ ನಡುವೆ ಹ್ಯಾಂಡಲ್ ಅನ್ನು ಇರಿಸಿ ಮತ್ತು ಎರಡೂ ಮೂಲೆಗಳನ್ನು ಹೊಲಿಯಿರಿ. ಈಗ ಅದನ್ನು ನೇರಗೊಳಿಸಿ. ಈಗ ನಿಮ್ಮ ಟ್ರಾವೆಲ್ ಪೌಚ್ ಸಿದ್ಧವಾಗಿದೆ. ಜಿಪ್ಪರ್ ಇರುವ ಪೌಚ್ ಅನ್ನು ಹೇಗೆ ಹೊಲೆಯಬೇಕೆಂದು ನೀವು ಕಲಿತಿದ್ದೀರಿ. ಈಗ ನೀವು ಜಿಪ್ಪರ್ ಇಲ್ಲದ ಪೌಚ್ ಅನ್ನು ಹೊಲೆಯಬಹುದೇ? ಅದನ್ನು ಹೊಲೆಯಲು ಪ್ರಯತ್ನಿಸಿ.